Hi, welcome back to my channel E Badukigagi ಸ್ವಾಗತ. ಇವತ್ತಿನ Ase ಧಾರಾವಾಹಿಯ ಅಪ್ಡೇಟ್ಸ್ ತಿಳಿಯೋಣ. ಅದಕ್ಕಿಂತ ಮೊದಲು ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ತಾ ಇವತ್ತಿನ Ase ಸಂಚಿಕೆಯಲ್ಲಿ ಎಲ್ಲರೂ ಮನೋಜನಿಗೆ ಕಂಡುಬಂತು ಅಂತ ಹೇಳಿ ತುಂಬ ಖುಷಿ ಪಡ್ತಾ ನಿಂತ್ಕೊಂಡಿರ್ತಾರೆ. ಆದರೆ ಮೀನಾ ಮಾತ್ರ ಅಲ್ಲಿಂದ ಆಚೆ ಬರ್ತಾಳೆ. ಅದನ್ನು ಗಮನಿಸಿದ ಸೂರ್ಯ ಅವನು ಕೂಡ ಅವಳ ಹಿಂದೆನೇ ಬರ್ತಾನೆ. ಅಲ್ಲೆಲ್ಲರೂ ಖುಷಿ ಖುಷಿಯಾಗಿ ನಕ್ಕೊಂಡು ಮಾತಾಡ್ಕೊಂಡು ನಿಂತ್ಕೊಂಡಿದ್ದಾರೆ. ನೀನು ಯಾಕಮ್ಮ ಈ ಥರ ನಿಂತ್ಕೊಂಡಿದ್ದೀಯ, ನಿಟ್ಟುಸಿರು ಬಿಟ್ಕೊಂಡಿಲ್ಲಿ ಅಂತ ಹೇಳಿ ಕೇಳ್ತಾನೆ. ಆವಾಗ ಮೀನಾ, ನನಗೆ ರೋಹಿಣಿ ಪರಿಸ್ಥಿತಿ ನೋಡಿದರೆ ಹಿಂಸೆ ಆಗುತ್ತೆ ರೀ ಅಂತ ಹೇಳಿದಾಗ ಸೂರ್ಯ, ಚೆನ್ನ ಚೆನ್ನಾಗೇ ಇದ್ದಾಳಲ್ಲ ಅವಳು, ಯಾಕೆ ಅಂತ ಹೇಳಿ ಕೇಳ್ತಾನೆ. ಆವಾಗ ಮೀನಾ, ಹಗಲು ರಾತ್ರಿ ಕಷ್ಟಪಟ್ಟಿದ್ದಾರೆ ಮನೋಜ್ ಅವ್ರಿಗೆ ಹುಷಾರಾಗಲಿ ಅಂತ ಹೇಳಿ ಕೊನೆಗೆ ತಮ್ಮ ಕಣ್ಣನ್ನೇ ಕೊಡ್ತೀನಿ ಅಂತ ಹೇಳಿದರು ಅಂತ ಮೀನಾ ಹೇಳ್ತಾಳೆ. ಆವಾಗ ಸೂರ್ಯ, ಭಾಗ್ಯವಂತರು ಸರೋಜಮ್ಮ ದೇವಿ ಬಿಡಮ್ಮ, ಅದು ಅವರು ಚೆನ್ನಾಗೇ ಇದ್ದಾರಲ್ವ, ಅದಕ್ಕೆ ಖುಷಿ ಪಡಬೇಕು, ನೀನ್ಯಾಕೆ ಈ ಥರ ಬಂದು ನಿಂತ್ಕೊಂಡಿದ್ದೀಯಾ ಅಂತ ಹೇಳಿ ಕೇಳ್ತಾನೆ. ಆವಾಗ ಮೀನಾ, ದುಃಖ ಪಡೋ ವಿಷಯ ರೀ, ಕ್ರಿಶ್ ವಿಷಯದಲ್ಲಿ ತುಂಬ ಮೋಸ ಮಾಡ್ತಾ ಇದ್ದಾರೆ ರೋಹಿಣಿಗೆ ನಿಮ್ಮಣ್ಣ, ಅಷ್ಟೊಂದು ತ್ಯಾಗ ಮಾಡಿರೋ ಹೆಂಡತಿಗೆ ಅಂತ ಹೇಳಿ ಹೇಳ್ತಾಳೆ. ಆವಾಗ Surya point to be noted ಅಂತೇಳಿ ವಿಚಾರ ಮಾಡ್ತಿರ್ತಾನೆ. ಅವತ್ತು ಕ್ರಿಶ್ಗೆ ಇದೇ ಥರ ಕಣ್ಣಿಗೆ ಏಟಾಗಿ ಬಂದಾಗ ಎಷ್ಟು ನೋವು ಪಟ್ಟಿದ್ದಾನೆ, ನಾವು ಹಾಸ್ಪಿಟ್ಲಿಗೆ ಸೇರಿಸಿದ್ವಿ ಗೊತ್ತಿದೆಯಾ ಅಂದಾಗ ಅದನ್ನು ಹೇಗೆ ಮರೆಯೋಕ್ಕಾಗುತ್ತೆ, ನೆನಪಿದೆ, ಅವತ್ತು ತಂದೆ ಇಲ್ಲದೆ ಮಗು ಎಷ್ಟು ನೋವು ಪಟ್ಟಿದೆ, ಅದೇ ಪರಿಸ್ಥಿತಿ ನಿಮ್ಮ ಅಣ್ಣನಿಗೆ ಈಗ ಬಂದಿದೆ, ಅದಕ್ಕೆ ದೇವರು ಶಿಕ್ಷೆ ಕೊಟ್ಟಿದ್ದಾನೆ ಅಂತ ಅನಿಸುತ್ತೆ, ನನಗೆ ಸುಮ್ಮನೆ ಇರೋಕ್ಕಾಗಲ್ಲ, ಎಲ್ ಈ ವಿಷಯನ ಎಲ್ಲರಿಗೂ ಹೇಳ್ತೀನಿ ಅಂತೇಳಿ ಮೀನಾ ಹೇಳ್ತಾಳೆ.
ಆವಾಗ ಸೂರ್ಯ.
ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಮ್ಮ, ಸಾಕ್ಷಿ ಇಲ್ಲದೆ ಏನೂ ಮಾತಾಡೋಕ್ಕಾಗಲ್ಲ, ಸಾಕ್ಷಿ ಎಲ್ಲ ಸಿಕ್ಕ ಮೇಲೆ ನಾವು ಮನೋಜನ ವಿಷಯ ಹಿಂಗೆ ಹಿಂಗೆ ಅಂತ ಹೇಳ್ಬೋದು, ಛಾಯಾ ವಿಷಯದಲ್ಲಿ ಸಾಕ್ಷಿ ಸಿಕ್ತು, ಇಲ್ಲ ಅಂದಿದ್ರೆ ನಾವು ದುಡ್ಡನ್ನೇ ಇಸ್ಕೊಂಡಿಲ್ಲ ಅಂತ ಹೇಳ್ತಿದ್ಲು ಆ ಪೌಡ್ರು. ಇವಾಗ ಅಪ್ಪ ಅಮ್ಮ ಬೇರೆ ಇದ್ದಾರೆ ಅಲ್ಲಿ, ಈ ವಿಷಯ ಏನಾದರೂ ಅವ್ರ ಕಿವಿಗೆ ಬಿತ್ತು ಅಂದರೆ ಕನ ಮನೋಜನಿಗೆ ಕಣ್ಣು ಬಂದಿರೋದು ಹಾಗೆ ವಾಪಸ್ ಹೋಗುತ್ತೆ ಕಣೆ, ಬೇಡ ಏನು ಮಾತಾಡಬೇಡ, ಸಾಕ್ಷಿ ಸಿಗೋವರೆಗೂ ನೀವು ಸ್ವಲ್ಪ ಸಮಾಧಾನದಿಂದ ಇರು ಅಂತ ಹೇಳಿ ಸೂರ್ಯ ಮೀನನ್ಗೆ ಹೇಳ್ತಾನೆ. ಇನ್ನು ಮನೋಜನ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಮನೆ ಕರ್ಕೊಂಬರ್ತಾರೆ. ಶಾಂತಿ ರೋಹಿಣಿ ಇಬ್ಬರು ಕೈ ಹಿಡ್ಕೊಂಡು ಮನೋಜನ ಕರ್ಕೊಂಡು ಹೋಗಕ್ಕೆ ಹೋಗ್ತಾರೆ ಒಳಗೆ. ಅವಾಗ ಮನೋಜ, ಯಾಕಮ್ಮ ಕೈ ಹಿಡ್ಕೊಂಡಿದ್ಯಾ, ನನ್ನ ಕಣ್ಣು ಕಾಣಿಸುತ್ತೆ ಬಿಡಮ್ಮ ಅಂತ ಹೇಳಿ ಹೇಳ್ತಾನೆ. ಆವಾಗ ಕಣ್ಣು ಸುತ್ತಕಿತ್ತಿ ಬಿದ್ದು ಗಿದ್ದಿಯ ಕಣೋ ಅಂತ ಹೇಳಿ ಹಿಡ್ಕೊಂಡೆ ಅಂತ ಹೇಳಿದಾಗ ಮನೋಜ, ಅಯ್ಯೋ ಅಮ್ಮ ಕಣ್ಣು ಎಲ್ಲಾರ್ದು ಸುತ್ತ ಬೀಳ್ತಾರ, ತಲೆ ಸುತ್ತ ಬೀಳ್ತಾರೆ ಅಂತ ಹೇಳ್ತಾನೆ. ಆವಾಗ ಕರೆಕ್ಟಾದ ಪಾಯಿಂಟ್ ಹೇಳಿದೆ, ದೇವರು ಕಣ್ಣನ್ನು ಮತ್ತು ಬುರುಡೆದು ಕಲೆಕ್ಷನ್ ತಪ್ಪಿಸಿದ್ದ ಕೊಟ್ಬಿಟ್ಟಿದ್ದಾನೆ, ಕರೆಕ್ಷನ್ನ ಹುಡುಕ್ಬೇಡ ಅದರಲ್ಲೂ, ಹಾಗೆ ಇನ್ಮೇಲೆ ತಲೆ ಎತ್ಕೊಂಡು ನಡಿಬೇಡ ಅಂತ ಹೇಳ್ತಾನೆ ಸೂರ್ಯ. ಅದಕ್ಕೆ ಮನೋಜ, ನಾನು ಐದು ಡಿಗ್ರಿ ಓದಿದ್ದೆ ತಲೆ ಎತ್ಕೊಂಡು ನಡೆಯೋಕ್ಕೆ ತಿಳ್ಕೊ ಅಂತ ಹೇಳಿ ಮನೋಜ ಹೇಳಿದ ತಕ್ಷಣ ಶಾಂತಿ, ಇವನು ಕಣ್ಣು ಹಾಕಿದ್ದಕ್ಕೆ ನನ್ನ ಕಣ್ಣು ನನ್ನ ಮಗನ ಕಣ್ಣು ಹೋಗಿದ್ದು ಅಂತ ಹೇಳ್ತಾಳೆ. ಅದಕ್ಕೆ ಬಂದ್ಬಿಡವ, ಡಾಕ್ಟ್ರು ಸೂರ್ಯನ ಬೆಳಕು ಡೈರೆಕ್ಟಾಗಿ ಕಣ್ಣಿಗೆ ಬೀಳಬಾರ್ದು ಅಂತ ಹೇಳಿದ್ದಾರೆ, ಅದಕ್ಕೆ ಅಂತ ಹೇಳ್ತಾ ಇದ್ದೀನಿ, ಬೇಕಾದರೆ ನೋಡಿದ್ರೆ ಡೈರೆಕ್ಟಾಗಿ ಸೂರ್ಯನ ನೋಡ್ಬೋದು ನೀನು ಅಂತ ಹೇಳಿ ಸೂರ್ಯ ಹೇಳ್ತಾನೆ ಮನೋಜನ್ಗೆ.
ಶಾಂತಿ ಸೂರ್ಯನಿಗೆ ನಿನ್ನ ಕಣ್ಣು ಬಿದ್ದುಬಿಟ್ಟಿದ್ದೀನಿ, ಇನ್ನೊಂದು ಮಾತಾಡಿದರೆ ಹಾಗೆ ಬಾರಿಸ್ಬಿಡ್ತೀನಿ, ಸುಮ್ಮನೆ ಇರು ಅಂತ ಹೇಳಿ ಕೂಗ್ತಾಳೆ. ಹಾಗೆ ರೀ ಮಗು ಬಂದಿದೆ ಬನ್ನಿಯಪ್ಪ ಅಂತ ಹೇಳ್ತಾಳೆ. ಆವಾಗ ಅಪ್ಪ ವುಡ್ವರ್ಡ್ಸ್ ತೊಗೊಂಬನ್ನಿ ಕುಡಿಸುವಂತ್ರಿ ಅಂತ ಸೂರ್ಯ ಹೇಳ್ತಾನೆ. ಸುಮ್ಮನೆ ನಿಂತ್ಕೊಳ್ಳೋ ಬಾಯಿ ಮುಚ್ಕೊಂಡು ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಏ ಮೀನಾ ಎಲ್ಲಿದೆಯೇ, ಎಲ್ಲಿ ನಿದ್ದೆ ಹುಡ್ಕೊಂಡು ಕೂತ್ಕೊಂಡಿದ್ದೀಯಾ, ಆರತಿ ತಟ್ಟೆ ತೊಗೊಂಬ ಅಂತ ಹೇಳ್ತಾಳೆ. ಮೀನಾ ಆರತಿ ತಟ್ಟೆ ತೊಗೊಂಬಂದ ತಕ್ಷಣ ಆರತಿ ಮಾಡೋದನ್ನು ರೋಹಿಣಿ ಕೈಗೆ ಕೊಡೋಕೆ ಹೋಗ್ತಾಳೆ. ಮೀನಾ ಅದನ್ನು ಕಸ್ಕೊಂಡು ತಾನೇ ಆರತಿ ಮಾಡ್ತಾಳೆ. ಆವಾಗ ಸೂರ್ಯ, ಇಷ್ಟೊತ್ತು ನಾವು ಹೊರಗಡೆ ಇದ್ದಾಗ ಮನೆಯವರಾಗಿದ್ವಿ, ಮನೆಗೆ ಬಂದ ತಕ್ಷಣ ಹೊರಗಿನವರಾಗ್ಬಿಟ್ವಿ, ಇಷ್ಟೇ ಅಲ್ವಾ ನಮ್ಮ ಬಾಳ್ವೆಗೆ ಬಾಳೆಗೊನೆ ನೇತಾಕ ಅಂತ ಹೇಳ್ತಾನೆ. ಶಾಂತಿ ಆರತಿ ಮಾಡಿಬಿಟ್ಟು ಮನೋಜ ಬಲಗಾಲಿಟ್ಟು ಒಳಗಡೆ ಬಾರಪ್ಪ ಅಂತೇಳಿ ಕರೀತಾಳೆ. ಅಮ್ಮ ಒಂದು ಕಾಲು ಇಡ್ಲಾ ಬಲಗಾಲು ಅಂತ ಹೇಳಿ ಹ್ಞೂ ಇಟ್ಟು ಬಾರಪ್ಪ ಅಂತ ಹೇಳಿದಾಗ ಒಂದು ಸೇರಿಟ್ಬಿಡ್ಲಾ ಒದ್ಬಿಡು ಒಳಗಡೆ ಬಂದುಬಿಡು ಗಂಡು ಮುತ್ತೈದೆಯಾಗಿ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಸೂರ್ಯ ಅವರೇ ಸ್ವಲ್ಪ ಸುಮ್ಮನೆ ನಿಂತ್ಕೊಳ್ಳೋಕ್ಕಾಗಲ್ವಾ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಆವಾಗ ಆಯ್ತು ಬಿಡವ್ವ, ಬಾಯಿಗೆ ಪ್ಲಾಸ್ಟರ್ನ ಹಾಕ್ಕೊಂಡು ಸುಮ್ಮನೆ ಇರ್ತೀನಿ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಸಕ್ಕರೆ ಚಪ್ಪಾಳೆ ಹೊಡಿ ಈಗ welcome ಮಾಡೋದು ಅಂತ ಹೇಳಿ ಹೇಳಿದಾಗ ಸಕ್ಕರೆ ಆಯಿತು ಕಣೋ ಹೊಡಿತೀನಿ ಅಂತ ಹೇಳಿ ಚಪ್ಪಾಳೆ ಹೊಡಿತಾಳೆ. ಇನ್ನು ಎಲ್ಲರೂ ಒಳಗಡೆ ಬರ್ತಾರೆ. ಅತ್ತೆ ನೀರು ಕೊಡ್ಲಾ ಅಂತೇಳಿ ಮೀನಾ ಕೇಳ್ತಾಳೆ. ಆವಾಗ ಹ್ಞೂ ಇಷ್ಟರಲ್ಲೇ ಮುಗಿಸ್ಬಿಡು ನೀನು, ಕಾಫಿ ಗಿಫಿ ಏನು ಮಾಡಬೇಡ ಅಂತ ಹೇಳಿ ಹೇಳಿದಾಗ ಶಾಂತಿ ಮೀನಾ ಡಿಕಾಕ್ಷನ್ಗೆ ನೀರಿಟ್ಟಿದ್ದೀನಿ ಅತ್ತೆ ಅಂತ ಹೇಳ್ತಾಳೆ. ಆವಾಗ ಮನೋಜ, ಏ ಹುಡುಗಿ ಡಿಕಾಕ್ಷನ್ಗೆ ನೀರಿಡ್ತಾರ, ಹಾಲಿಲ್ ಹಾಲಿಡಲ್ವಾ ಅಂತ ಹೇಳಿ ಮನೋಜ ಕೇಳ್ತಾನೆ. ಆವಾಗ ಮನೋಜನ ಮಾತು ಕೇಳಿ ಎಲ್ಲರೂ ನಗ್ತಾರೆ. ಆವಾಗ ರಂಗನಾಥ, ಏ ಪೆದ್ದ ಮುಂಡೆದೆ ಡಿಕಾಕ್ಷನ್ ಹಾಕೋಕ್ಕೆ ಅಂತೇಳಿ ನೀರಿಟ್ಟಿದ್ದಾಳೆ ಕಣೋ, ಏನೂ ಅರ್ಥ ಆಗಲ್ವಲ್ಲ ನಿನಗೆ ಅಂತ, ಅರ್ಥ ಮಾಡ್ಕೊಳ್ಳಲ್ವಲ್ಲ ಅಂತ ಹೇಳಿದಾಗ, ಅಪ್ಪ ನಾನು ನಿಮ್ಮ ಥರ ಅರ್ಥ ಮಾಡ್ಕೊಂಡಿದ್ರೆ ನಾನೆಲ್ಲಪ್ಪ ಇಷ್ಟೆತ್ತರ ಬೆಳೀತಾ ಇದ್ದೆ, ನಾನು ಡಿಫ್ರೆಂಟಾಗಿ ಯೋಚನೆ ಮಾಡೋದು ಫೈವ್ ಡಿಗ್ರಿ ಮನೋಜ ಅಂತ ಹೇಳಿ ಮನೋಜ ಹೇಳ್ತಾನೆ. ಆವಾಗ ರಂಗನಾಥ, ಅಪ್ಪ ಮನೋಜ ನಿನ್ನ ಹೆತ್ತಿದ್ದಕ್ಕೂ ಓದಿಸಿದ್ದಕ್ಕೂ ಸಾರ್ಥಕ ಆಯಿತು ಕಣೋ ಅಂತ ಹೇಳ್ತಾನೆ. ಆವಾಗ ಶಾಂತಿ, ಎಲ್ಲರೂ ಬಂದುಬಿಟ್ಟು ಲೈನಾಗಿ ಬೈಬೇಡಿ, ಫ್ರೀಯಾಗಿ ಸಿಕ್ಕಿದ್ದಾನೆ ಅಂತೇಳಿ ನನ್ನ ಮಗ ಅಂತ ಹೇಳಿದಾಗ, ಫ್ರೀಯಾಗಿ ಎಲ್ಲೇ ಸಿಕ್ಕಿದ, ನೀನೇ ತಾನೇ ಹೆತ್ಕೊಟ್ಟಿದ್ದು ಅಂತ ಹೇಳಿ ರಂಗನಾಥ ಹೇಳ್ತಾನೆ. ಶಾಂತಿ, ಮನೋಜ ನೀನು ಹುಷಾರಾಗಿ ಬಂದರೆ ಆದಿಶಕ್ತಿ ದೇವಸ್ಥಾನದಲ್ಲೇ ಹರಿಸ್ಕೊಂಡಿದ್ದೆ ನಾನು, ಉರುಳು ಸೇವೆ ಮಾಡಿಸ್ತೇನೆ ಅಂತ ಹೇಳಿ ಅಂದಾಗ, ಅಮ್ಮ ಉರುಳು ಸೇವೆನ ಅದೇ ಆ ಬೇವಿನ ಸೊಪ್ಪು ಆ ದೇವಸ್ಥಾನನ ಅಂದಾಗ, ಅದಲ್ಲಪ್ಪ ಬೇರೆ ದೇವಸ್ಥಾನ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಆವಾಗ ರೋಹಿಣಿ, ಅತ್ತೆ ನೀವ್ಯಾಕತ್ತೆ ಇದನ್ನೆಲ್ಲ ಹರಿಸ್ಕೋತೀರಾ, ಅದು ಈ ವಯಸ್ಸಲ್ಲಿ ಅಂತ ಹೇಳ್ತಾಳೆ. ಆವಾಗ ಮನೋಜ, ರೋಹಿಣಿ ನಮ್ಮಮ್ಮ ಅಂದರೆ ಸುಮ್ಮನೆನಾ, ಕರುಳುವ ಸಂಬಂಧ ಅಂತ ಹೇಳಿ ಹೇಳ್ತಾನೆ. ನನಗೋಸ್ಕರ ಏನು ಬೇಕಾದರೂ ಮಾಡ್ತಾರೆ ನಮ್ಮಮ್ಮ ಅಂತ ಹೇಳ್ತಾನೆ. ಆವಾಗ ಶಾಂತಿ, ಮನೋಜ ಹರಕೆ ಹೊತ್ಕೊಂಡಿದ್ದು ನಾನು, ಆದರೆ ಸೇವೆ ಮಾಡಬೇಕಾಗಿರೋದು ನೀನು, ನಿನ್ನ ಹೆಂಡತಿ ಕಣೋ ಅಂತ ಹೇಳ್ತಾಳೆ. ಆವಾಗ ರಂಗನಾಥ, ಸೇವೆ ನಿನಗೆ ಬಿಟ್ಟಿದ್ದು, ಇನ್ಮೇಲಾದರೂ ಹುಷಾರಾಗಿರೋ, ಆ ವಿಶ್ವಾಸ ಕಂಡ್ರೆ ಅವನ್ನ ಅಟ್ಟಿಸ್ಕೊಂಡು ಹೋಗೋದೆಲ್ಲ ಮಾಡಬೇಡ, ಪೊಲೀಸಿಗೆ ಕಾಲ್ ಮಾಡು ಅಂತ ಹೇಳಿ ರಂಗನಾಥ ಹೇಳ್ತಾನೆ. ಆವಾಗ ಸೂರ್ಯ, ಪೊಲೀಸಿಗೆ ಯಾಕಪ್ಪ, ನನಗೆ ಕಾಲ್ ಮಾಡಿದರೆ ಸಾಕಿತ್ತು ಅಂತ ಹೇಳ್ತಾನೆ. ಹಾಗೆ ಹೋಟೆಲಲ್ಲಿ ಶ್ರುತಿ ಆರ್ಡರನ್ನು ತಗೊಳಕ್ಕೆ ಹೋಗ್ತಾಳೆ. ಒಬ್ಬ ಕಸ್ಟಮರ್ ಆರ್ಡರನ್ನು ಕೊಟ್ಬಿಟ್ಟು ನೀವು ನೋಡೋಕ್ಕೆ ತುಂಬ ಚೆನ್ನಾಗಿದ್ದೀರಾ ಅಂತ ಹೇಳ್ತಾನೆ. ಆವಾಗ Shruti thanks for the compliment sir ಅಂತ ಹೇಳ್ತಾಳೆ. ಆವಾಗ ನೀವ್ಯಾಕೆ ಕೆಲಸ ಮಾಡ್ತಾ ಇದ್ದೀರಾ, ಈ ಕೆಲಸ ಬಿಟ್ಬಿಟ್ಟು ನಮ್ಮ ಜೊತೆ ಬನ್ನಿ, ನಮಗೆ ಕೆಲಸ ಮಾಡೋದೇನು ಬೇಡ, ನನ್ನ ಜೊತೆ ಓಡಾಡ್ಕೊಂಡಿದ್ರೆ ಅಷ್ಟೇ ಸಾಕು ಅಂತ ಹೇಳ್ತಾನೆ. ಆವಾಗ ಶ್ರುತಿ ಆವಾಗ ಶ್ರುತಿ ನಾನು ಇಲ್ಲಿ ಅವ್ರ ಹತ್ರ ಪರ್ಮಿಷನ್ ತೊಗೋಬೇಕು ಅಂತ ಹೇಳಿದಾಗ, ಏನು ಓನರ್ ಹತ್ರನಾ ಅಂತ ಹೇಳಿ ಆ ಕಸ್ಟಮರ್ ಕೇಳ್ತಾನೆ. ಆವಾಗ ಅಲ್ಲ ಇಲ್ಲಿ ಶೆಫ್ ಅಂತ, ಶೆಫ್ ಹತ್ರ ಯಾಕೆ ಅಂತ ಹೇಳಿ ಆತ ಕೇಳಿದಾಗ ಶ್ರುತಿ ಅವ್ನು ನನ್ನ ಗಂಡ ಕರ್ಕೊಂಬರಲಾ ಕೇಳ್ತೀರಾ ಅಂತ ಹೇಳಿ ಹೇಳ್ತಾಳೆ. ಆವಾಗ ಬೇಡ ಬೇಡ ಆರ್ಡರ್ ಮಾತ್ರ ತಂದ್ಕೊಡಿ ಅಂತ ಹೇಳ್ತಾನೆ. ಆವಾಗ ನೀತು ಬಂದುಬಿಟ್ಟು ಶ್ರುತಿ is everything okay ಅಂತ ಹೇಳಿ ಕೇಳಿದಾಗ, ಹಾಂ ನೀತು ಅಂದಾಗ ಅವರು ಏನೋ ಮಾತಾಡ್ತಾಯಿದ್ರು, ನಾ ಹೋಗಿ ಮಾತಾಡಲಾ ಅಂತ ಹೇಳಿ ಕೇಳಿದಾಗ, ಬೇಡ ನೀತು, ಅವ್ರಿಗೇನು ಉತ್ತರ ಕೊಡಬೇಕು ಅದನ್ನು ನಾನು ಕೊಟ್ಟಿದ್ದೀನಿ, ಬಿಸ್ನೆಸ್ ಸುಮ್ಮನೆ ಲಾಸ್ ಆಗುತ್ತೆ, ದಿನ ಈ ಥರದ ಜನಗಳು ಬಂದಿರ್ತಾರೆ, ಒಬ್ಬರು ತಿಂಡಿಗೆ ಜೊಲ್ ಸುರಿಸಿದ್ರೆ ಇನ್ನು ಕೆಲವರು ತಿಂಡಿ ಕೊಡೋರಿಗೆ ಜೊಲ್ ಸುರಿಸ್ತಾರೆ, ಅವರಿಗೆಲ್ಲ ನಾ ಹೇಳೋದನ್ನು ಸರಿಯಾಗಿ ಹೇಳಿದ್ದೀನಿ ಅಂತ ಹೇಳಿ ಶ್ರುತಿ ನೆಕ್ಸ್ಟ್ ಟೇಬಲ್ಲಿಗೆ ಆರ್ಡರನ್ನು ತಗೊಳಕ್ಕೆ ಹೋಗ್ತಾಳೆ. ಅಲ್ಲಿ ಅವರಮ್ಮ ಕೂತಿರ್ತಾಳೆ. ಶ್ರುತಿ ಅವರಮ್ಮನ ನೋಡಿಬಿಟ್ಟು, ಅಮ್ಮ ಏನು ನೀನು ಇಲ್ಲಿ ಅಂತ ಕೇಳಿದಾಗ, ನಿನ್ನ ಕೆಲಸ ನಿನ್ನ ಅವತಾರ ನೋಡಿಬಿಟ್ಟು ಕಣ್ ತುಂಬ್ಕೊಂಡು ಹೋಗೋಣ ಅಂತೇಳಿ ಬಂದಿದ್ದೀನಿ ಅಂತ ಹೇಳಿದಾಗ, ಅಲ್ಲ ಕಣೆ ನಾನು ಆ ಡಬ್ಬಿಂಗ್ ಕೆಲಸ ಮಾಡ್ತಾ ಇರಬೇಕಾದ್ರೆ ಬೇಡ ಅಂತ ಹೇಳಿದ್ದೆ, ಇವಾಗ ಸಪ್ಲೈಯರ್ ಕೆಲಸ ಮಾಡ್ತಾ ಇದೀಯಲ್ಲ ಅಂತ ಹೇಳಿದಾಗ ಶ್ರುತಿ ನಾನಿಲ್ಲಿ ಸಪ್ಲೈಯರ್ ಕೆಲಸ ಮಾಡ್ತಾ ಇಲ್ಲ, ಬರೀ ಆರ್ಡರ್ ತಗೊತಿದ್ದೀನಿ ಅಷ್ಟೇ, ಆ್ಯಂಡ್ ಮೋರ್ ಓವರ್ ಯಾವ ಕೆಲಸ ಮಾಡಿದರೆ ಏನಂತೆ ಅಂತೇಳಿ ಅವರಮ್ಮನ್ನ ಕೇಳ್ತಾಳೆ. ಆವಾಗ ಅವರಮ್ಮ ನಾಳೆ ಜಲ್ಲಿ ಹೊಡೆಯೋದಕ್ಕೂ ಸಿಮೆಂಟ್ ಹೊರೋದಕ್ಕೂ ಹೋಗು, ನೋಡು ಶ್ರುತಿ ನಾನು ಯಾವ ಕೆಲಸನೂ ಕೀಳಾಗಿ ನೋಡ್ತಾ ಇಲ್ಲ, ನಾವು ಹೇಗೆ ಬೆಳೆಸಿದ್ವಿ ನಿನ್ನ, ಆದರೆ ನೀನು ಹೇಗೆ ಬೆಳೀತಾ ಇದೀಯಾ ಅಂತ ಹೇಳಿ ಅವರಮ್ಮ ಹೇಳ್ತಾಳೆ. ಬೇಕಾದರೆ ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಇಂಥ ಹೋಟೆಲ್ಗಳನ್ನು ಪರ್ಚೇಸ್ ಮಾಡ್ತೀನಿ, ಬೇಕಾದರೆ ಇದೇ ಹೋಟೆಲನ್ನು ಪರ್ಚೇಸ್ ಮಾಡ್ತೀನಿ, ಕ್ಯಾಶಿಯರ್ ಆಗಿ ಆರಾಮ್ಸೆ ಕೂತ್ಕೋ ಅಂತ ಹೇಳಿ ಅವರಮ್ಮ ಹೇಳ್ತಾಳೆ. ಆವಾಗ ಶ್ರುತಿ ಏನು ಶೋ ಅಪ್ ಕೊಡೋಕೆ ಬಂದಿದೀಯಾ ಅಂತ ಹೇಳಿ ಕೇಳಿದಾಗ, ಶೋ ಅಪ್ ಅಲ್ಲ ಕಣೆ ನಿಮ್ಮಮ್ಮ ನಾನು ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ರವಿ ಬರ್ತಾನೆ. ಹಲೋ ಅತ್ತೆ ಅಂತ ಹೇಳ್ತಾನೆ. ಏನು ಹಲೋ, ನನ್ನ ಮಗಳನ್ನು ಈ ಹೋಟೆಲಲ್ಲಿ ಸರ್ವರ್ ಆರ್ಡರ್ ತಗೊಳಕ್ಕೆ ಸೇರಿಸ್ಕೊಂಡಿದ್ದೀರಾ ಅಂತ ಬಡತನನ, ಅದಕ್ಕೆ ಯಾರು ಹೋಮ್ವರ್ಕ್ ಕೊಟ್ಟಿದ್ದು ನಿಮ್ಮ ತಂದೆನಾ ಅಂತ ಹೇಳಿ ಕೇಳ್ತಾಳೆ ಶೀಲಾ. ಆವಾಗ ರವಿ ನೋಡಿ ನಮ್ಮ ತಂದೆ ಬಗ್ಗೆ ಗೊತ್ತಿಲ್ಲದೆ ಏನೇನೋ ಮಾತಾಡಬೇಡಿ ನೀವು ಅಂತ ಹೇಳ್ತಾನೆ. ಆವಾಗ ಶ್ರುತಿ ಅಮ್ಮ ಮಾವ ದೇವರು ಅಂತವರು, ಅವ್ರ ಬಗ್ಗೆ ನೀನು ಹೀಗೆಲ್ಲ ಮಾತಾಡಬೇಡ ಅಂತ ಹೇಳಿದಾಗ, ಏನು ದೇವರು ಅಂತವರು, ಎರಡು ಶ್ಲೋಕ ಹೇಳಿ ಎರಡು ಕವನ ಹೇಳಿದ ತಕ್ಷಣ ದೊಡ್ಡ ಮನುಷ್ಯ ಆಗಿಬಿಟ್ರ ಅವರು ಅಂತ ಹೇಳಿದಾಗ ರವಿ ಅತ್ತೆ ಹಾಗೆಲ್ಲ ಮಾತಾಡಬೇಡಿ ಅಂತ ಹೇಳ್ತಾನೆ. ಆವಾಗ ಏನಾದರೂ ಮಾಡ್ಕೋ ಲವ್ ಅಂತ ಹೇಳಿಬಿಟ್ಟು ಶ್ರುತಿನಿ ಹಾಳಾಗಿ ಹೋಗಿದೆ ಅಂತ ಹೇಳಿ ಶೀಲಾ ಅಲ್ಲಿಂದ ಹೋಗ್ತಾಳೆ. ನೀತು ಕೇಳ್ತೀನಿ ಕೆಲಸ ಬಿಟ್ಬಿಡು ನೀನು ಅಂತ ಹೇಳಿ ರವಿ ಹೇಳ್ತಾನೆ. ಅದೆಲ್ಲ ಆಗೋದಿಲ್ಲ, ನಾನು ಡಬ್ಬಿಂಗ್ ಕೆಲಸ ಮಾಡಬೇಡ ಅಂದಾಗೆ ಮಾಡಿದ್ದೀನಿ ಅಂತ ಹೇಳಿ ಅದನ್ನು ನೆಗ್ಲೆಕ್ಟ್ ಮಾಡ್ತಾಳೆ ಶ್ರುತಿ. ಹಾಗೆ ಸೂರ್ಯ ಮನೆಗೆ ಬಂದು ಸೋಫಾದ ಮೇಲೆ ಮಲ್ಕೊಂಡು ಹಾಡು ಹೇಳ್ತಾ ಕೂತಿರ್ತಾನೆ. ಅದನ್ನು ನೋಡಿಬಿಟ್ಟು ರಂಗನಾಥ ಸರಿಯಾಗಿ ಓದಿದರೆ ಇಂಥ ಕಷ್ಟ ಪಡಬೇಕಾಗಿರಲಿಲ್ಲ, ಸರಿಯಾಗಿ ಓದಲಿಲ್ಲ ಓದೋ ಟೈಮಲ್ಲಿ ಅಂತ ಹೇಳಿದಾಗ, ಅಪ್ಪ ಡಾಕ್ಟರು ಡ್ರೈವರು ಎಲ್ಲರೂ ಒಂದೇ ರಸ್ತೆಗಿಳಿದ ಮೇಲೆ ನಾವು ಸೊಂಟ ಮುರ್ಕೊಂಡ್ರೆ ಅವರು ಮೈನೇ ಮುರ್ಕೋತಾರೆ, ರಸ್ತೆಗೆ ಭೇದ ಭಾವ ಇಲ್ಲಪ್ಪ ಅಂತ ಹೇಳಿ ತಮಾಷೆ ಮಾಡ್ತಾನೆ. ಹಾಗೆ ರಂಗನಾಥ ಏನು ಹಾಸ್ಪಿಟಲಲ್ಲಿ.
ಬಿಲ್ಲು ಅದು ಏನೋ ಮಾತಾಡ್ತಿದ್ರಲ್ಲ ತಂಬರಿ, ಅದನ್ನು ನೋಡೋಣ ಅಂತ ಹೇಳಿದಾಗ ಮೀನಾ ತಂದು ಕೊಡ್ತಾಳೆ. ಆವಾಗ ಶಾಂತಿ ಬಂದುಬಿಟ್ಟು, ಏನು ಕಾರ್ ರಿಪೇರಿ ಬಂದಿದೆಯಾ, ಸ್ಪೇರ್ ಪಾರ್ಟ್ ಬಿಲ್ಲ ಇಷ್ಟು ಉದ್ದಕ್ಕಿದೆ ಅಂತ ಹೇಳಿ ಹೇಳ್ತಾಳೆ. ಆವಾಗ ರಂಗನಾಥ, ಮೊನ್ನೆ ನಿನ್ನ ಮಗನಿಗೆ ರಿಪೇರಿ ಆಯ್ತಲ್ಲ ಹಾಸ್ಪಿಟಲಲ್ಲಿ, ಅದ್ರ ಬಿಲ್ಲು ಕಣೆ ಅಂತ ಹೇಳಿದಾಗ ಮೀನಾ, ನಾವು ಮೊನ್ನೆ ಹಾಸ್ಪಿಟಲಲ್ಲಿ ಬಿಲ್ ಕಟ್ಟಿದ್ವಲ್ಲ ಅದರದ್ದು ಬಿಲ್ಲಿದು ಅಂತ ಹೇಳ್ತಾಳೆ. ಆವಾಗ ಶಾಂತಿ, ಓ ನಿನ್ನ ಗಂಡನಿಗೆ ನಿನಗೆ ಅಷ್ಟು ದೊಡ್ಡ ಹಾಸ್ಪಿಟಲ್ ಬಿಲ್ ಕಟ್ಟೋ ಯೋಗ್ಯತೆ ಇದೆಯಾ ಅಂತ ಹೇಳಿ ಕೇಳ್ತಾಳೆ. ಆವಾಗ ಮೀನಾ, ನಮಗೆ ಅದೆಷ್ಟು ದೊಡ್ಡ ಹಾಸ್ಪಿಟ್ಲ್ ಇರ್ಬೋದು, ನಮಗೆ ಬಿಲ್ ಕಟ್ಟೋ ಯೋಗ್ಯತೆಯೇ ಇಲ್ಲದೆ ಇರ್ಬೋದು, ಹಾಗಂತ ಹೇಳಿ ನಾವು ಬಿಲ್ ಕಟ್ಟಿರೋದು ಇದೇ ಇಲ್ಲ ಇಲ್ಲಿ ಅಂತ ಹೇಳಿ ಹೇಳ್ತಾಳೆ. ಆವಾಗ ಚಮ್ ಕಾಫಿ ಕುಡ್ದಷ್ಟು ಅಲ್ಲ ಬಿಲ್ ಕಟ್ಟೋದು ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಆವಾಗ ರಂಗನಾಥ, ಅಯ್ಯೋ ಅನಿಷ್ಟವೇ, ನಾನು ಇಲ್ಲಿ ಸಾಕ್ಷಿ ಹಿಡ್ಕೊಂಡು ಕುಂತಿಲ್ವಾ ಅಂತ ಹೇಳಿ ಹೇಳ್ತಾನೆ. ಬಿಲ್ ಕಟ್ಟಿದ್ವಿ ಅಂತ ಹೇಳಿ ದೊಡ್ಡಸ್ತಿಕೆ ತೋರಿಸೋಕೆ ಇದನ್ನೆಲ್ಲ ಇಟ್ಕೊಂಡು ಕುಂಟಿ ಕೂತಿದ್ದೀರಾ ಪ್ರೂಫು ಅಂತ ಹೇಳಿ ಶಾಂತಿ ಹೇಳ್ತಾಳೆ. ರವಿ ಶ್ರುತಿ ಇದೆಲ್ಲ ಡ್ರಾಮಾ ನಡೀತಾ ಇದೆ ಅಂತ ಹೇಳಿ ಕೂತ್ಕೊಂಡು ನೋಡ್ತಿರ್ತಾರೆ. ಶಾಂತಿ ಈಗೆಲ್ಲ ಬಿಲ್ ಕಟ್ಟಿದ್ದೀನಿ ಅಂತ ಹೇಳಿ ತೋರ್ಸೋಕೆ ಇದನ್ನೆಲ್ಲ ಪ್ರೋಗ್ರಾಮ್ ಹಮ್ಮಿಕೊಂಡಿದ್ದಾರಾ, ನಿನ್ನ ಮಗನ ನೀಚತನ ನನಗೆ ಗೊತ್ತಿಲ್ವಾ ಅಂತ ಹೇಳಿ ಹೇಳ್ತಾಳೆ. ಆವಾಗ ಸೂರ್ಯ, ನಾನು ನೀಚ ಲುಚ್ಚ ಕಟ್ಟಾಗಿರೋ ಮೆಣಸಿನ್ಕಾಯಿ ಈ ಥರ ಎಲ್ಲ ಹೇಳಿದರೆ ನಿನಗೆ ಸಮಾಧಾನನ ಸಕ್ಕರೆ ಅಂತ ಹೇಳಿದಾಗ ಶಾಂತಿ ಸಹ ಸ್ವಲ್ಪ ನೀವು ಒಪ್ಕೊಂಡೆಲ್ಲ ಕಡೆದಾಗಿ ನೀಚ ಅಂತ ಹೇಳಿ ಸ್ವಲ್ಪ ಸಮಾಧಾನ ಅಂತ ಹೇಳಿ ಹೇಳ್ತಾಳೆ. ರಂಗನಾಥ ಶಾಂತಿಗೆ ಬೈತಾನೆ, ಸ್ವಂತ ಮಗನ ಮೇಲೆ ಸ್ವಲ್ಪನಾದರೂ ಕರುಣೆ ಇಲ್ವಲ್ಲ ನಿನಗೆ ಅಂತ ಹೇಳಿ. ಆವಾಗ ರೋಹಿಣಿ, ಮಾವ ಮೂರನೇವ್ರಿಗೆ ಮಾತು ಬಿಡಿ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಆವಾಗ ಸೂರ್ಯ, ರವಿ ನಿನಗೆ ಹೇಳ್ತಾ ಇದ್ದಾರೆ ಕಣೆ ಪೌಡ್ರು, ಮೂರನೇಯವರ ಮಗನ ಮಾತಾ ಬಿಡು ಅಂತ ಹೇಳಿ ಅಂತ ಹೇಳಿದಾಗ ರೋಹಿಣಿ, ನಾನು ಅವ್ರಿಗೆ ಹೇಳ್ತಾ ಇಲ್ಲ ನಿನಗೆ ಹೇಳ್ತಾ ಇದ್ದೀನಿ ಸೂರ್ಯ ಅಂತ ಹೇಳಿದಾಗ ರಂಗನಾಥ ಕೋಪದಿಂದ, ಯಾರಮ್ಮ ಮೂರನೇಯವರು, ನೀವು ಪಡಬಾರ್ದು ಕಷ್ಟಪಟ್ಕೊಂಡು ಆಸ್ಪತ್ರೆಯಲ್ಲಿ ಕೂತಿದ್ರಲ್ಲ, ಆವಾಗ ಬಂದು ಬಂದವರಿಗೆಲ್ಲ ದುಡ್ಡು ಕೊಟ್ಟು ಕಷ್ಟಪಟ್ಟಿರೋದು ಈತನಮ್ಮ ಅಂತ ಹೇಳ್ತಾನೆ. ಆವಾಗ ಮನೋಜ, ಅಪ್ಪ ಬಂದು ಬಂದವರಿಗೆಲ್ಲ ಯಾಕೆ ದುಡ್ಡು ಕೊಡಬೇಕಿತ್ತು ಅಂತ ಹೇಳಿ ಹೇಳ್ತಾನೆ. ರೋಹಿಣಿ ಕೂಡ ಅವ್ರಿಗೆ ಯಾಕೆ ದುಡ್ಡು ಕೊಡಬೇಕಾಗಿತ್ತು ಕೇಳಿ ಕೇಳಿದವ್ರಿಗೆ ಅಂತ ಹೇಳಿದಾಗ, ನಿಮ್ಮ ಯಜಮಾನಪ್ಪ ಮಾಡ್ಕೊಂಬಂದಿದ್ರಲ್ಲ ಅವಾಂತರ ಅದಕ್ಕೆ ಅಂತ ಹೇಳಿ ಮೀನಾ ಹೇಳ್ತಾಳೆ. ಆವಾಗ ಶ್ರುತಿ, ಸೂರ್ಯ ಅವರು ತುಂಬ ಸಖತ್ತಾಗಿ ಮಾತಾಡ್ತಾರೆ, ಕೇಳೋಕ್ಕೆ ತುಂಬ ಥ್ರಿಲ್ಲಿಂಗ್ ಆಗಿರುತ್ತೆ, ಥ್ರಿಲ್ಲರ್ ಮಂಜು ಥರ ಫೈಟಿಂಗ್ ನೋಡಿದ ಥರ ಅನಿಸುತ್ತೆ ಅಂತ ಹೇಳಿದಾಗ, ಸುಮ್ಮನೆ ಇರು ಶ್ರುತಿ ನೀನು ಅಂತ ಹೇಳಿ ರವಿ ಹೇಳ್ತಾನೆ. ಆವಾಗ ನಿನಗೆ ಸ್ವಲ್ಪನೂ ಟೇಸ್ಟೇ ಇಲ್ಲ ಅಂತ ಹೇಳಿ ಶ್ರುತಿ ಹೇಳ್ತಾಳೆ. ಸರಿ, ಅದನ್ನ ಕೊಟ್ಟಿರೋದಕ್ಕೆಲ್ಲ ಬಿಲ್ ಇದೆಯಾ ಅಂತ ಹೇಳಿ ಮನೋಜ ಕೇಳ್ತಾನೆ. ರೋಡಲ್ಲಿ ಓಡಾಡೋರೆಲ್ಲ ನೀನು ಬಂದು ಗುತ್ತೀಯಾ ಅಂತ ಹೇಳಿ ಬಿಲ್ ಇಟ್ಕೊಂಡಿರ್ತಾರ ಅಂತ ಹೇಳಿ ಸೂರ್ಯ ಹೇಳ್ತಾನೆ ಮನೋಜನ್ಗೆ. ಆವಾಗ ಮನೋಜ, ಸರಿ ಅದಕ್ಕೆ ನಾನು ಹೇಗೆ ದುಡ್ಡು ಕೊಡಲಿ ಅಂತ ಕೇಳಿದಾಗ, ಅಯ್ಯೋ ನೀನು ಗುತ್ತೀಯಾ ಅಂತ ಹೇಳಿ ಅವ್ರೇನು ಬಿಲ್ ಇಟ್ಕೊಂಡು ಓಡಾಡ್ತಾರಾ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆವಾಗ ರಂಗನಾಥ ಅವ್ರೇನು ದುಡ್ಡು ಕೊಡು ಅಂತ ಕೇಳಿದ್ರ ನಿನಗೆ ಅಂತ ಹೇಳಿದಾಗ ಸೂರ್ಯ, ಅಪ್ಪ ಇಷ್ಟೊತ್ತು ಕೇಳಿರಲಿಲ್ಲ, ಇವಾಗ ಕೇಳ್ತೀನಿ, ನನ್ನ ಕಟ್ಟಿರುವಷ್ಟು ದುಡ್ಡನ್ನು ಕೊಡು, ಇವಾಗಲೇ ಕೊಡು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆವಾಗ ರೋಹಿಣಿ ನಾವೇ ಕೊಡಬೇಕು ಅಂತ ಹೇಳಿದಾಗ ನೀವೇನು ಒನ್ ವೇ ರೋಡಾ ಬರಬೇಡ ಅಂತ ಹೇಳೋಕ್ಕೆ, ನಿನ್ನ ಸುದ್ದಿಗೆ ಇವಾಗಲೇ ಅಷ್ಟು ಅಮೌಂಟನ್ನು ಕೊಡಬೇಕು ಅಂತ ಹೇಳಿ ಸೂರ್ಯ ಮೀನಾ ಹೇಳ್ತಾರೆ. ಆಪ್ರೇಷನ್ಗೆ ನಾವೆಲ್ಲ ಬೆಡ್ ಚಾರ್ಜಿಗೆ ಎಲ್ಲದಕ್ಕೂ ನಾವೇ ದುಡ್ಡು ಕೊಟ್ಟಿದ್ದು ಕೊಟ್ಟಿದ್ದು ಕೊಡಿ ಅಂತ ಹೇಳಿ ಸೂರ್ಯ ಕೇಳ್ತಾನೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಶ್ರುತಿಯವರಮ್ಮ ಬಂದುಬಿಟ್ಟು ಬ್ಲ್ಯಾಂಕ್ ಚೆಕ್ಕನ್ನು ಕೊಡ್ತಾಳೆ, ರಂಗನಾಥನ ಮುಖದ ಮೇಲೆ ಎಸಿತಾಳೆ, ನನ್ನ ಮಗಳು ಸಪ್ಲೈಯರಾಗಿ ಕೆಲಸ ಮಾಡ್ತಾ ಇದ್ದಾಳೆ ಅಂತ ಹೇಳಿ ಹೋಟೆಲಲ್ಲಿ. ಇದರಿಂದ ಸೂರ್ಯ ಸುಮ್ಮನೆ ಇರ್ತಾನ? ಮತ್ತೆ ಏನಾದರೂ ಗಲಾಟೆ ಆಗುತ್ತಾ ನೋಡೋಣ. Thanks for watching.